ಹಾಯ್ ಫ್ರೆಂಡ್ಸ್, 8-4-2024 ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಗೆ 35,000 ಚೀಲ ಮೆಣಸಿನಕಾಯಿ ಬಂದಿದ್ವು. ಈ ಸೀಸನ್ನಲ್ಲೇ ಅತಿ ಕಡಿಮೆ ಚೀಲ ಮಾರ್ಕೆಟಿಗೆ ಬಂದಿರೋದು ಈ ಸೋಮವಾರದ ಮಾರುಕಟ್ಟೆಗೆ. ಇಷ್ಟು ಕಡಿಮೆ ಚೀಲ ಮೆಣಸಿನಕಾಯಿ ಬಂದರೂ ಕೂಡ ಮೆಣಸಿನಕಾಯಿ ಬೆಲೆ ಏರಿಕೆ ಆಗಿಲ್ಲ. ಈ ಸೋಮವಾರದ ಮಾರುಕಟ್ಟೆಗೆ ಡಿಲಕ್ಸು ಸುಪೀರಿಯರ್ ಕ್ವಾಲಿಟಿ ಕಾಯಿ ಬಂದಿಲ್ಲ. ಎಲ್ಲದೂ ಸೆಕೆಂಡ್ ಕ್ವಾಲಿಟಿ ಸೆಕೆಂಡ್ ಕಾಯಿನೇ ಹೆಚ್ಚಿನ ಪ್ರಮಾಣದಲ್ಲಿ ಬಂದಿರೋದು. ಇಷ್ಟು ಕಡಿಮೆ ಪ್ರಮಾಣದಲ್ಲಿ ಮೆಣಸಿನಕಾಯಿ ಮಾರುಕಟ್ಟೆಗೆ ಬರಲು ಕಾರಣ ನೋಡೋದಾದರೆ, ಹಬ್ಬ ಇರೋದ್ರಿಂದ ವ್ಯಾಪಾರಸ್ಥರು ಬರುತ್ತಾರೆ ಇಲ್ಲ ಎನ್ನುವ ಗೊಂದಲದಲ್ಲಿ ರೈತರು ಮೆಣಸಿನಕಾಯಿಯನ್ನು ಮಾರುಕಟ್ಟೆಗೆ ತಂದಿಲ್ಲ. ಮತ್ತೊಂದು ಪ್ರಮುಖ ಕಾರಣವೆಂದರೆ, ಬ್ಯಾಡಗಿಯಲ್ಲಿ ನಡೆದ ಗಲಭೆಯ ಕಾರಣದಿಂದ ದುಡ್ಡು ಬ್ಯಾಂಕ್ಗಳಿಗೆ ಹಾಕಲು ಲೇಟ್ ಆಗ್ತಾ ಇರೋದು, ಇದೊಂದು ಕೂಡ ಕಾರಣ. ಆ ಗಲಭೆ ಆದಾಗಿನಿಂದ ರೈತರ ಅಕೌಂಟಿಗೆ ದುಡ್ಡಾಕಲು ತುಂಬ ತಡ ಮಾಡ್ತಾ ಇರೋದು. ಇಷ್ಟು ಕಡಿಮೆ ಪ್ರಮಾಣದ ಮೆಣಸಿನಕಾಯಿ ಮಾರುಕಟ್ಟೆಗೆ ಬಂದರೂ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಏನಾದರೂ ಇದ್ದರೆ ಅದರ ಬೆಲೆ ಸಾಧಾರಣವಾಗಿಯೇ ಬರೆದಿದ್ದಾರೆ. ಫ್ರೆಂಡ್ಸ್, ಈ ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಮೆಣಸಿನಕಾಯಿ ಏನು ರೇಟ್ ಆದವು ಅಂತ ತಿಳಿಸ್ತೀನಿ. ಅದಕ್ಕಿಂತ ಮೊದಲು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಡಬ್ಬಿ ಬ್ಯಾಡಗಿ 8,000ದಿಂದ 28,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 28,000ದವರೆಗೆ ಡಿಲಕ್ಸ್ ಸುಪೀರಿಯರ್ ಕ್ವಾಲಿಟಿ ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿ ಸೆಕೆಂಡ್ ಕಾಯಿ ಅಂದರೆ ಸೆಕೆಂಡ್ ಕ್ವಾಲಿಟಿ ಕಾಯಿ 6,000ದಿಂದ 14,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 14,000ದವರೆಗೆ ಡಬ್ಬಿ ಬ್ಯಾಡಗಿ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇನ್ನು ಡಬ್ಬಿ ಬ್ಯಾಡಗಿ ತಾಲು ಗಮನಿಸೋದಾದರೆ 6,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡ್ಡಿ ಬ್ಯಾಡಗಿ ಅಂದರೆ ಬಿತ್ತಿದ ಬ್ಯಾಡಗಿ 8,000ದಿಂದ 22,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 22,000ದವರೆಗೆ ಡಿಲಕ್ಸ್ ಕ್ವಾಲಿಟಿ ಇರೋ ಕಡ್ಡಿ ಬ್ಯಾಡಗಿ ರೇಟ್ ನಡೆದಿದೆ.
ಕಡ್ಡಿ ಬ್ಯಾಡಗಿ ಸೆಕೆಂಡ್ ಕ್ವಾಲಿಟಿ ಕಾಯಿ ಅಂದರೆ ಸೆಕೆಂಡ್ ಕಾಯಿ 7,000ದಿಂದ 12,800ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದರೆ ಹೈಯೆಸ್ಟು 12,800ರವರೆಗೆ ಕಡ್ಡಿ ಬ್ಯಾಡಗಿ ಸೆಕೆಂಡ್ ಕ್ವಾಲಿಟಿ ಅಂದರೆ ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಕಡ್ಡಿ ಬ್ಯಾಡಗಿ ತಾಲು ಬಂದು 4,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಸಿಂಜೆಂಟಾ 2043 ಅಂದರೆ ಸಿಜೆಂಟಾ ಬ್ಯಾಡಗಿ 6,000ದಿಂದ 12,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 12,000ದವರೆಗೆ ಡಿಲಕ್ಸ್ ಕ್ವಾಲಿಟಿ ಕಾಯಿ ಸಿಜೆಂಟಾ ಬ್ಯಾಡಗಿ ರೇಟ್ ನಡೆದಿದೆ. Syngenta 2043 second quality ಕಾಯಿ ಅಂದರೆ ಸೆಕೆಂಡ್ ಕಾಯಿ 5,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟು 9,000ದವರೆಗೆ 2043 ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. 2043 ತಾಲು 3,000ದಿಂದ 4,200ರವರೆಗೆ ರೇಟ್ ನಡೆದಿದೆ. ಸಿಂಜೆಂಟಾ 5531 ಅಂದರೆ ಸಿಜೆಂಟಾ ಸೀಡ್ಸು 6,000ದಿಂದ 10,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 10,500ರವರೆಗೆ Syngenta 5531 deluxe superior quality ಕಾಯಿ ರೇಟ್ ನಡೆದಿದೆ. 5531 ಸೆಕೆಂಡ್ ಕ್ವಾಲಿಟಿ ಅಂದರೆ ಎರಡನೇ ಕಾಯಿ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟ್ 8,000ದವರೆಗೆ ಸೆಕೆಂಡ್ ಕ್ವಾಲಿಟಿ 5531 ಕಾಯಿ ರೇಟ್ ನಡೆದಿದೆ. 5531 ತಾಳು ಬಂದು 3,000ದಿಂದ 4,000ದವರೆಗೆ ರೇಟ್ ನಡೆದಿದೆ. sarpan 102 ಅಂದರೆ ಸರ್ಪನ್ ಬ್ಯಾಡಗಿ 6,000ದಿಂದ 13,180ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 13,180ರವರೆಗೆ ಡಿಲಕ್ಸ್ ಕ್ವಾಲಿಟಿ ಕಾಯಿ ಸರ್ಪನ್ ಬ್ಯಾಡಗಿ ರೇಟ್ ನಡೆದಿದೆ. sarpan 102 ಸೆಕೆಂಡ್ ಕಾಯಿ 5,000ದಿಂದ 9,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟು 9,000ದವರೆಗೆ sarpan 102 ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ.
BASFನವರ ಲಾಲಿ 7,000ದಿಂದ 10,800ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದರೆ ಹೈಯೆಸ್ಟು 10,800ರವರೆಗೆ ಬೆಸ್ಟ್ ಡಿಲೆಕ್ಸ್ ಕ್ವಾಲಿಟಿ ಕಾಯಿ ಲಾಲಿ ರೇಟ್ ನಡೆದಿದೆ. ಲಾಲಿ ಸೆಕೆಂಡ್ ಕ್ವಾಲಿಟಿ ಕಾಯಿ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟು 8,000ದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಇಂಡೋ 5 ವೆರೈಟಿ 7,000ದಿಂದ 10,500ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದರೆ ಹೈಯೆಸ್ಟು 10,500ರವರೆಗೆ ರೇಟ್ ನಡೆದಿದೆ. ಇಂಡೋ 5 ಸೆಕೆಂಡ್ ಕಾಯಿ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟು 8,000ದವರೆಗೆ ಸೆಕೆಂಡ್ ಕಾಯಿ ರೇಟ್ ನಡೆದಿದೆ. ಸೂಪರ್ 10 ವೆರೈಟಿ 7,000ದಿಂದ 12,200ರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 7,000 ನಡೆದರೆ ಹೈಯೆಸ್ಟು 12,200ರವರೆಗೆ superior deluxe quality super 10 ಕಾಯಿ ರೇಟ್ ನಡೆದಿದೆ. ಸೂಪರ್ 10 ಸೆಕೆಂಡ್ ಕ್ವಾಲಿಟಿ ಕಾಯಿ 5,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟು 8,000ದವರೆಗೆ ಸೂಪರ್ 10 ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. DD variety ಆದರೆ 8,000ದಿಂದ 13,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 8,000 ನಡೆದರೆ ಹೈಯೆಸ್ಟು 13,000ದವರೆಗೆ DD variety rate ನಡೆದಿದೆ. DD variety second quality ಕಾಯಿ 6,000ದಿಂದ 8,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟು 8,000ದವರೆಗೆ DD second quality ಕಾಯಿ ರೇಟ್ ನಡೆದಿದೆ. ಇನ್ನು 411, 1081, ಸುವರ್ಣ ಬ್ಯಾಡಗಿ ಈ ವೆರೈಟಿಗಳು 6,000ದಿಂದ 11,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 6,000 ನಡೆದರೆ ಹೈಯೆಸ್ಟ್ 11,000ದವರೆಗೆ ರೇಟ್ ನಡೆದಿದೆ. ಈ ವೆರೈಟಿಗಳಲ್ಲಿ ಸೆಕೆಂಡ್ ಕ್ವಾಲಿಟಿ ಕಾಯಿ 5,000ದಿಂದ 7,000ದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ 5,000 ನಡೆದರೆ ಹೈಯೆಸ್ಟ್ 7,000ದವರೆಗೆ ಸೆಕೆಂಡ್ ಕ್ವಾಲಿಟಿ ಕಾಯಿ ರೇಟ್ ನಡೆದಿದೆ. ಫ್ರೆಂಡ್ಸ್, ಇವು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ನಡೆದ ಮೆಣಸಿನಕಾಯಿ ಬೆಲೆಗಳ ವಿವರ. ಫ್ರೆಂಡ್ಸ್, ಈ ಕಂಟೆಂಟ್ ಏನಾದರೂ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ವಿಡಿಯೋವನ್ನು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ ಯಾರಾದರೂ ಮೊದಲ ಸಲ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್.